ನಮಸ್ತೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ I hope ನಾವು ಕೂಡ ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ. Welcome back to my YouTube channel Shreyu's foodie and vlogs. ನಾನು ರಮ್ಯಾ. ನನ್ನ ಹಸ್ಬೆಂಡ್ಗೆ ಮತ್ತೆ ಹಾಸ್ಪಿಟಲ್ಗೆ ಹೋಗಬೇಕಾಗಿತ್ತು, ಹಾಗಾಗಿ ಹೊರಟಿದ್ವಿ. ಪಾಪು ತುಂಬ ಹಠ ಮಾಡ್ತಿದ್ದ ಅಂತೇಳಿ ಹಸ್ಬೆಂಡ್ ಇನ್ನೂ ಸ್ಕೂಟಿ ತೆಗಿತಾ ಇದ್ದರು, ಆದರೂ ತುಂಬ ಹಠ ಮಾಡ್ತಿದ್ದ ಅಂತೇಳಿ ನನ್ನ ಮೈದುನನೇ ಡ್ಯೂಟಿಗೆ ಹೊರಟಿದ್ರಲ್ವ, ಒಂದು ಹತ್ತು ನಿಮಿಷ ಕೂರಲಿ, ಇಲ್ಲಿದ್ರೆ ಅತ್ತು ಬಿಡ್ತಾರೆ ಅಂದರು. ಹಾಗಾಗಿ ಅವನು ಕೂಡ ಕೂರಿಸಿ ಸಮಾಧಾನ ಮಾಡ್ತಾಯಿದ್ದೆ. ಅಷ್ಟರೊಳಗಡೆ ಹಸ್ಬೆಂಡ್ ಸ್ಕೂಟಿ ತೆಗಿತಾರಲ್ವ, ಹಾಗಾಗಿ ಕರ್ಕೊಂಡು ಹೋಗ್ಬೋದು. ಅವನದು ಬೈಕು ಅಂದರೆ ತುಂಬ ಇಷ್ಟಪಡ್ತಾನೆ. ಹಾಗಾಗಿ ಯಾ ಅವ್ರ ಚಿಕ್ಕಪ್ಪನ ಬೈಕ್, ಅದರಲ್ಲೂ ಆ್ಯಕ್ಚುಲಿ ಅವ್ರ ಚಿಕ್ಕಪ್ಪನ ಬೈಕ್ ತುಂಬ ಇಷ್ಟ. ಇಳಿಸ್ಬಿಟ್ಟು ಹೋಗ್ತೀನಿ ಅಂದರೆ ಇಲ್ಲಿದ್ರೆ ತುಂಬ ಅಳ್ತಾನೆ. ಹಾಗಾಗಿ ಅವ್ನು ಅಳೋದು ನೋಡೋಕ್ಕೂ ಸ್ವಲ್ಪ ಬೇಜಾರಾಗುತ್ತೆ ಅಂತ. ಅವ್ನು ಬೇರೆ ಸ್ವಲ್ಪ ಫೀವರ್ ಇತ್ತಲ್ವ, ಹಾಗಾಗಿ ಅವ್ರ ಚಿಕ್ಕಪ್ಪ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ಕೂತಾದ್ಮೇಲೆ ಇಳಿಸ್ಕೊಳ್ಳಿ ಅಂತ ಅಂದರು. ಹಾಗಾಗಿ ಅವರು ಕೂಡ ಡ್ಯೂಟಿ ಟೈಮ್ ಆಯಿತು, ನಾನು ಹೊರಡ್ತೀನಿ ಅಂತ ಹೊರಟರು. ಅವನು ಸ್ಕೂಟಿಯಲ್ಲಿ ಕೂರಿಸ್ಬಿಟ್ಟು ಹಸ್ಬೆಂಡು ಸ್ವಲ್ಪ ಸ್ಕೂಟಿ ಕ್ಲೀನ್ ಮಾಡ್ಕೊಳ್ತಿದ್ರು. ಅವ್ರಿಗೆ ಬೇರೆ ಸ್ಕಿನ್ ಅಲರ್ಜಿ ಆಗಿತ್ತಲ್ವ ಸುಮಾರು ದಿವಸದಿಂದ, ಅದು ಬೇರೆ ಇನ್ಫೆಕ್ಷನ್ ಥರ ಆಗಿತ್ತು ಅವ್ರಿಗೆ. ಹಾಗಾಗಿ ಹಾಸ್ಪಿಟಲ್ಗೆ ಹೋಗಲೇಬೇಕಿತ್ತು. ಸ್ವಲ್ಪ ಬೆಳಗ್ಗೆ ಟಿಫನಲ್ಲಿ ತಿನ್ಕೊಂಡು ಬೇಗ ಬಿಟ್ವಿ. ನಮ್ಮ ಏರಿಯಾದಿಂದ ಸ್ವಲ್ಪ ದೂರ ಇದೆ ಹಾಸ್ಪಿಟಲು, ಹಾಗೆ ಬೇಗನೆ ಹೊರಟಿದ್ದೇವೆ. ಸ್ವಲ್ಪ ಬ್ಯಾಂಕಲ್ಲಿ ಕೂಡ ಕೆಲಸ ಇತ್ತು, ಹಾಗಾಗಿ ಅದನ್ನು ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬ್ಯಾಂಕಿಗೆ ಕೂಡ ಬಂದ್ವಿ. ಬ್ಯಾಂಕಲ್ಲಿ ಸ್ವಲ್ಪ ಅಕೌಂಟ್ ಕೂಡ ಕ್ಲೋಸ್ ಮಾಡೋದಿತ್ತು, ಹಾಗಾಗಿ ಅಲ್ಲೇ ಟೈಮ್ ಭಾಳ ಹೊತ್ತಾಯಿತು. ಹಾಗಾಗಿ ಊಟ ಕೂಡ ಮಾಡ್ಕೊಂಡ್ರಾಗುತ್ತೆ. ಹಾಸ್ಪಿಟ್ಲ್ ಹತ್ರನೇ ಒಂದು ಚಿಕ್ಕದು ಕ್ಯಾಂಟೀನ್ ಇತ್ತು, ಹಾಗಾಗಿ ಊಟ ಮಾಡಿದರೆ ಆಗುತ್ತೆ ಅಂತ ಹೋದ್ವಿ. ಅಂದರೆ ಇಬ್ಬರಲ್ಲಿ ಒಬ್ಬರು ಊಟ ಮಾಡಿದರೆ ಒಬ್ಬರು ಪಾಪು ನೋಡ್ಕೊಳ್ತೀವಿ. ನಾನು ಚಪಾತಿ ಊಟ ಆರ್ಡ್ರ್ ಮಾಡಿದ್ದೆ, ಹಾಗಾಗಿ ನಾನು ಊಟ ಮಾಡ್ತಿರೋವರೆಗೂ ಹಸ್ಬೆಂಡ್ ನೋಡಿಕೊಂಡ್ರು. ಅವರು ಊಟ ಮಾಡ್ಬೇಕಾದ್ರೆ ನಾನು ನೋಡ್ಕೊಳ್ತಾ ಇದ್ದೆ. ಆದರೆ ಕೆಲವು ಸರಿ ಒಂತಲ್ಲಿ ಕೂರೋದೇ ಇಲ್ಲ, ಪಾಪು ಕೂಡ ತುಂಬ ಓಡಾಡ್ತಾನೆ. ಅದರಲ್ಲೂ ಕಾಲು ಬಂದಕ್ಕೆ ಒಂತಲ್ಲಿ ನಿಲ್ತಿದ್ದ, ಎಲ್ಲರ ತಲ್ಲೂ ಹೋಗೋದು ಬರೋದು ಮಾಡ್ತಾ ಇರ್ತಿದ್ರು. ಅಲ್ಲೂ ಅಷ್ಟೇ ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು ಅವನ್ನ, ಕರಿತಾ ಇದ್ರು. ಅವ್ರು ಕರೆದಾಗೆಲ್ಲ ಹೋಗ್ಬಿಟ್ಟು ಅವ್ನಿಗೆಲ್ಲ ಹಾಯ್ ಮಾಡಿ ಬರ್ತಿದ್ದ. ಹಸ್ಬೆಂಡು ಕೂಡ ಮೊಸರನ್ನ ಆರ್ಡ್ರ್ ಮಾಡಿದರು, ಅವರು ಊಟ ಮಾಡ್ತಿದ್ರು. ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದೆ ನಾಲ್ಕು ನಾಲ್ಕೂವರೆಗೆ, ಹಾಗಾಗಿ ನಿಧಾನಕ್ಕೆ ಹೋದರೆ ಆಗುತ್ತೆ ಅಂತೇಳಿ. ಅಂದರೆ ಹಾಸ್ಪಿಟ್ಲ್ ಪಕ್ಕದಲ್ಲೇ ಇತ್ತು ಕ್ಯಾಂಟೀನ್ ಕೂಡ, ಹಾಗಾಗಿ ನಿಧಾನಕ್ಕೆ ಊಟ ಮಾಡ್ಕೊಂಡು ಹೋಗೋಣ. ಬೇಗ ಕೂಡ ಬಂದ್ವಲ್ವ ಹಾಸ್ಪಿಟ್ಲಿಗೆ. ಅರೌಂಡು ನಾವು ಎರಡು ಗಂಟೆಗೆಲ್ಲ ರೀಚ್ ಆಗ್ತೀವಿ ಅಂದ್ಕೊಂಡ್ವಿ. ಆದರೆ ಬ್ಯಾಂಕ್ ಕೆಲಸ ಇರೋದ್ರಿಂದ ಅದು ಕೂಡ ಮುಗಿಸ್ಕೊಂಡೇ ಬರಬೇಕಾಯಿತು. ಮತ್ತೆ ಈ ಕಡೆ ಎಲ್ಲ ಬರೋಕ್ಕಾಗೋದಿಲ್ಲ ಅಂತೇಳಿ ಬ್ಯಾಂಕ್ ಕೆಲಸ ಎಲ್ಲ ಮುಗಿಸ್ಕೊಂಡೆ ಹಾಸ್ಪಿಟ್ಲಿಗೆ ಬಂದ್ವಿ. ಹಾಸ್ಪಿಟ್ಲಿಗೆ ಬರೋಷ್ಟೊತ್ತಿಗೆ ನಾಲ್ಕು ಗಂಟೆನೋ ಆಯಿತು. ಡಾಕ್ಟರ್ ಅಪಾಯಿಂಟ್ಮೆಂಟ್ ಇದ್ದಿದ್ದು ನಾಲ್ಕರಿಂದ ನಾಲ್ಕೂವರೆ ಅಂತ ಹೇಳಿದರು. ಕರೆಕ್ಟ್ ಟೈಮಿಗೆ ಕೂಡ ರೀಚ್ ಆಗಿದ್ವಿ. ಹಾಗೆ ಹಸ್ಬೆಂಡು ರಿಸೆಪ್ಷನ್ ಹಾಲಲ್ಲಿ ವಿಚಾರಿಸ್ತಾ ಇದ್ದರು, ಏನೇನು ಪ್ರೋಸೆಸ್ ಇದೆ ಅಂತ ಕೂಡ ಕೇಳ್ತಾಯಿದ್ರು. ನಾನು ಕೂಡ ಅಷ್ಟೇ, ಪಾಪು ತುಂಬ ತಲಹರಟೆ ಮಾಡ್ತಿದ್ದ, ಒಂತಲ್ಲಿ ಕೂರ್ತಿರ್ಲಿಲ್ಲ ಅಂತ ಅವನು ಕೂಡ ಮೆಟ್ಲು ಹತ್ತಿಸ್ಕೊಂತ ಆಟ ಆಡಿಸ್ಕೊಳ್ತಾ ಇದ್ದೆ ಹಸ್ಬೆಂಡ್ ತೋರಿಸ್ಕೊಂಬರೋದ್ರಲ್ಲಿ. ಫಸ್ಟ್ ಫ್ಲೋರಲ್ಲಿ ಅವ್ರದ್ದು ಬ್ಲಡ್ ಟೆಸ್ಟ್ ಕೂಡ ಇತ್ತು, ಹಾಗಾಗಿ ಅಲ್ಲಿಗೆ ಅಂತ ಹೊರಡೋಣ ಅಂತ ಲಿಫ್ಟಲ್ಲಿ ಹೋಗ್ತಿದ್ವಿ. ಏನಾಗಿದೆ ಅಂತ ಕೂಡ ಬ್ಲಡ್ ಟೆಸ್ಟ್ ಮಾಡೇ ಹೇಳ್ತೀನಿ ಅಂತ ಕೂಡ ಡಾಕ್ಟರ್ ಹೇಳಿದರು. ಹಾಗಾಗಿ ಸರಿ ಆಯಿತು. ಬ್ಲಡ್ ಟೆಸ್ಟ್ ಮಾಡಿಸಾದ್ಮೇಲೆ ಸ್ಕಿನ್ ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ರಲ್ವ, ಹಾಗಾಗಿ ಅವರು ಡಾಕ್ಟರ್ ಹತ್ರ ಕೇಳ್ತಾಯಿದ್ರು. ಬ್ಲಡ್ ಟೆಸ್ಟ್ ಮಾಡಿ ರಿಪೋರ್ಟ್ ಯಾವಾಗ ಬರುತ್ತೆ ಎಲ್ಲ ವಿಚಾರಿಸ್ಕೊಳ್ತಾಯಿದ್ರು.
ಆ ಪಾಪುನ ಕೂಡ ಆಟಾಡಿಸ್ಬೇಕು, ಇಲ್ಲಿದ್ರೆ ಅವನು ಒಂತಲ್ಲಿ ಕೂರ್ತಿರ್ಲಿಲ್ಲ. ಅಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಬಂದಿದ್ರು, ಅವ್ರ ಜೊತೆ ಕೂಡ ಆಟಾಡ್ತಿದ್ದ. ಆದರೆ ಒಂತಲ್ಲಿರಲ್ಲ ಇವನು ಕೂಡ. ಹಾಗಾಗಿ ಅವ್ನು ನೋಡ್ಕೊಳಕ್ಕೆ ಒಬ್ಬರು ಬೇಕೇ ಬೇಕು. ಹಾಗಾಗಿ ಒಂದು ನಿಮಿಷ ಕೂಡ ಸುಮ್ಮನೆ ಕೂರೋ ಹತ್ರ ಕೂರೋದಿಲ್ಲ. ಹಾಗಾಗಿ ಇವ್ನ ಆಟಾಡ್ಸ್ಕೊಳ್ದೆ ಬಿದ್ದುಬಿಟ್ರೆ ಮತ್ತೆ ಏಟ್ ಮಾಡ್ಕೊಳ್ತಾನೆ ಅಂತೇಳಿ ಅವ್ನು ಇಟ್ಕೊಂಡು ಆಟಾಡಿಸ್ತಾ ಇದ್ದೆ. ನೋಡಿ, ಒಂದು ಚೇರಿಂದ ಒಂದು ಚೇರಿಗೆ ನಾನು ಯಾವ ಕಡೆ ಹೋಗ್ತಾನೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡ್ತಾಯಿದ್ದ. ಬಿದ್ದುಬಿಡ್ತಾನೆ ಅಂತೇಳಿ ಹುಷಾರಿಟ್ಕೊಂಡಿದ್ದೆ. ನೋಡಿ, ಹಸ್ಬೆಂಡ್ಗೆ ಯಾವ ಥರ ಸ್ಕಿನ್ ಅಲರ್ಜಿ ಆಗಿದೆ ಏನು ಪ್ರತಿಯೊಂದು ಕೂಡ ಹೇಳ್ತಾಯಿದ್ರು. ಟ್ಯಾಬ್ಲೆಟ್ಸು ಮೆಡಿಸನ್ ಎಲ್ಲ ಬರ್ಕೊಟ್ಟಿದ್ರು, ಯಾವ ಟೈಮಲ್ಲಿ ತೊಗೊಬೇಕು, ಊಟಕ್ಕಿಂತ ಮುಂಚೆ ಪ್ರತಿಯೊಂದು ಹೇಳ್ತಾಯಿದ್ರು. ಹಾಗಾಗಿ ಅಲ್ಲೂ ಕೂಡ ತೋರಿಸ್ಬಿಟ್ಟಾದ್ಮೇಲೆ ಹಸ್ಬೆಂಡ್ ಕೂಡ ಮೆಡಿಸನ್ ತೊಗೊಳಕ್ಕೆ ಅಂತ ಕೂಡ ಬಂದರು. ಸ್ವಲ್ಪ ಕಾಸ್ಟ್ ಕೂಡ ಜಾಸ್ತಿ ಆಯಿತು ಮೆಡಿಷನ್ಗೆಲ್ಲ. ಇನ್ನೇನು ಮಾಡೋದು, ಹೆಲ್ತ್ ಇಂಪಾರ್ಟೆಂಟು ಅಂದರೆ ತೊಗೊಳ್ಳೇಬೇಕು. ಹಾಗಾಗಿ ತೊಗೊಳ್ತಾ ಇದ್ದರು. ಪ್ರತಿಯೊಂದು ಮೆಡಿಷನ್ನು ಇಷ್ಟು ದಿನದ ನುಂಗಬೇಕು. ಬ್ಲಡ್ ಟೆಸ್ಟ್ ರಿಪೋರ್ಟ್ ಏನು ಬಂದಿರಲಿಲ್ಲ, ಜಸ್ಟ್ ಅದನ್ನು ನೋಡಿಬಿಟ್ಟು ಹೇಳಿದ್ದು. ಬ್ಲಡ್ ಟೆಸ್ಟ್ ರಿಪೋರ್ಟು ನಾಳೆ ಬರುತ್ತೆ ಬನ್ನಿ ಅಂತ ಹೇಳಿದರು. ಹಾಗಾಗಿ ಸರಿ ಅಂತೇಳಿ ಹೊರಟ್ವಿ. ಸ್ಕೂಟಿಯಲ್ಲೇ ಕೂ ಹೋಗ್ಬೇಕಾದ್ರೆ ಚಾಮರಾಜಪೇಟೆಯಲ್ಲಿ ಪಾರ್ಕ್ ಇತ್ತಲ್ವ, ಹಾಗಾಗಿ ಪಾಪು ಕೂಡ ಸುಮಾರು ಸ್ಕೂಟಿಯಲ್ಲೇ ಕೂತಿದ್ನಲ್ವ, ಆಗ ಪಾರ್ಕಿಗೆ ಕರ್ಕೊಂಡು ಹೋಗೋಣ ಅಂತ ಅವನು ಕೂಡ ಕರ್ಕೊಂಬಂದ್ವಿ. ನೋಡಿ ಎಷ್ಟು ಖುಷಿಯಾಗಿ ಆಟಾಡ್ತಾ ಇದ್ದಾನೆ. ಈ ಥರ ಎಲ್ಲ ಮಕ್ಕಳು ಹೊರಗಡೆ ಕರ್ಕೊಂಬರ್ಬೇಕನ್ಸುತ್ತೆ, ಖುಷಿಯಾಗಿರ್ತಾರೆ ಮಕ್ಕಳು ಕೂಡ ಎಲ್ಲರ ಜೊತೆಗೂ. ಸುಮಾರು ಜನ ಮಕ್ಕಳು ಕೂಡ ಇದ್ದರು. ಆದರೆ ನಾವು ಪಾರ್ಕಿಗೆ ಬರೋಷ್ಟಕ್ಕೆ ಲೇಟಾಗಿತ್ತು, ಆರು ಆರೂವರೆ ಆಗಿತ್ತು. ಅಷ್ಟೊಂದೇನು ಜನ ಇರಲಿಲ್ಲ, ಕಮ್ಮಿನೇ ಆಗಿದ್ದರು. ಹಾಗಾಗಿ ಅವನೊಬ್ಬನೇ ಇದ್ನಲ್ವ, ಅವನ್ನೇ ಆಟಾಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ, ಅವನಿಗೂ ಒಂಥರ ಖುಷಿ ಆಗುತ್ತೆ ಅಂತೇಳಿ ಹಸ್ಬೆಂಡ್ ಅವ್ನು ಆಟಾಡಿಸ್ತಾಯಿದ್ರು. ನೋಡಿ ಎಲ್ಲಿ ಬಿದ್ದುಬಿಡ್ತೀನೋ ಅಂತ ತುಂಬ ಗಟ್ಟಿಯಾಗಿ ಹಿಡ್ಕೊಂಬಿಟ್ಟಿದ್ದ ಅದನ್ನು. ನೋಡು ಪಾಪು ಇಲ್ಲಿ ಅಂದರೂ ಕೂಡ ಹಾಯ್ ಕೂಡ ಮಾಡೋಕ್ಕೂ ಕೂಡ ಹೆದರುತ್ತಾ ಇದ್ದ, ಎಲ್ಲಿ ಬಿದ್ದುಬಿಡ್ತೀನೋ ಅಂತೇಳಿ. ಹಾಗಾಗಿ ಸರಿ ಪ್ರತಿಯೊಂದು ಗೇಮ್ನು ಕೂಡ ಆಡ್ಸೋಣ ಅವನಿಗೆ ಅಂತೇಳಿ. ಅಂದರೆ ಹಸ್ಬೆಂಡು ಫ್ರೀ ಇರೋದು ಇವತ್ತಲ್ವ, ಹಾಗಾಗಿ ಪಾರ್ಕಲ್ಲಿ ಸ್ವಲ್ಪ ಹೊತ್ತು ಆಟಾಡ್ಬಿಟ್ಟು ಹೋಗೋಣ, ಲೇಟ್ ಆದರೂ ಪರವಾಗಿಲ್ಲ ಅಂದಿದ್ರು. ಹಾಗಾಗಿ ಒಂದು ಹತ್ತು ನಿಮಿಷ ಅವನ್ನ ಪಾರ್ಕಲ್ಲಿ ಎಲ್ಲ ಥರನೂ ಕೂಡ ಆಟಾಡಿಸ್ಬಿಟ್ಟು ಕರ್ಕೊಂಡು ಹೋದ್ರಾಗತ್ತೆ ಅಂತ ಅಂದ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ ಪಾರ್ಕ್ ಮಾತ್ರ, ಚೆನ್ನಾಗಿತ್ತು. ಪ್ರತಿಯೊಬ್ಬರು ಆಟಾಡೋ ಥರನೇ ಇತ್ತು. ನಾನು ಕೂಡ ಒಂದು ಎರಡು ನಿಮಿಷ ಆಟಾಡಿದೆ, ತುಂಬ ಖುಷಿ ಆಯಿತು ಕೂಡ ನನಗೂ ಕೂಡ. ಪಾಪು ಕೂಡ ಅಷ್ಟೇ ತುಂಬ ಖುಷಿ ಪಡ್ತಾ ಇದ್ದ. ಅವನು ಅಷ್ಟೇ ಫುಲ್ ಎಂಜಾಯ್ ಮಾಡ್ತಿದ್ದ. ಅಲ್ಲೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದರು, ಅವ್ರನ್ನೆಲ್ಲ ನೋಡ್ತಿದ್ದ, ಅವರು ಕೂಡ ಆಟಾಡ್ತಾ ಇದ್ರಲ್ವ, ಅವ್ರ ಜೊತೆ ಹೋಗೋದು ಬರೋದು ಆಟಾಡ್ತಿದ್ದ. ಕೆಲವು ಸಾರಿ ಮಕ್ಕಳೇ ಹಾಗೆ ಅನಿಸುತ್ತೆ, ಎಲ್ಲರೂ ಇದ್ದರೆ ಚೆನ್ನಾಗಿ ಆಟಾಡ್ತಾರೆ, ಅವ್ರಿಗೂ ಸುಸ್ತು ಅನ್ನೋ ಫೀಲ್ ಕೂಡ ಇರಲ್ಲ. ಅಷ್ಟೋ ತನಕ ಹಾಸ್ಪಿಟಲ್ಗೆ ಇದ್ದರೂ ಕೂಡ ಅವನು ತುಂಬ ಕಿರಿಕಿರಿ ಮಾಡ್ತಿದ್ದ. ಪಾರ್ಕಿಗೆ ಕರ್ಕೊಂಬಂದ ತಕ್ಷಣ ಸೈಲೆಂಟಾಗಿ ಆಟಾಡ್ತಾ ಇದ್ದ. ಯಾವ ಗೇಮ್ ತೋರಿಸಿದ್ರು ಆಟಾಡ್ತಾ ಇದ್ದ, ಅವನು ಆಟಾಡ್ತೀನಿ ಅಂತಿದ್ದ.
ಪಾರ್ಕಲ್ಲಿ ರೌಂಡ್ ಸರೌಂಡಿಂಗ್ ವಿಡಿಯೋ ಮಾಡು. ಆಮೇಲೆ.
ಹಾಗೆ ಅವನಿಗೆಲ್ಲ ಆಟಾಡಿಸ್ಬಿಟ್ಟು ಮನೆ ಅಷ್ಟು ಲೇಟ್ ಆಗುತ್ತೆ ಅಂತ ಹೊರಟ್ವಿ. ಅಲ್ಲಿಂದ ಮನೆ ಕೂಡ ಬಂದ್ವಿ. ಮೈದ್ನ ಫೋನ್ ತೊಗೊಬೇಕು ಅಂತ ಹೇಳಿದ್ನಲ್ವ, ಹಾಗಾಗಿ ಅವ್ರ ಫೋನ್ ಕೂಡ ಇವತ್ತೇ ತೊಗೊಳ್ಳೋಣ ಅಂತಂದರು. ಸರಿ ಅಂತ ಹಾಗೆ ಅವರು ಕೂಡ ಅಷ್ಟೇ ಮೊಬೈಲ್ ತೊಗೊಳ್ತೀನಿ ಅಂದರು. ಹಾಗಾಗಿ ಅಲ್ಲಿ ತೊಗೊಂಡ್ಬಿಟ್ಟು ಮನೆಗೆ ಹೋಗೋಣ ಅಂತೇಳಿ ಹೋದ್ವಿ. ಪಾಪು ನಮ್ಮ ಮೊಬೈಲ್ ಅವ್ರಿಗೆ ಕೊಡ್ತೀವಿ ಅಂತೆಲ್ಲ ಹಠ ಮಾಡ್ತಿದ್ದ, ಕೊಡಲ್ಲ ಅಂತೆಲ್ಲ ಅವನೇ ಕೈಲಿ ಇಟ್ಕೊಂಡ್ಬಿಟ್ಟಿದ್ದ. ಕೊಡು ಪಾಪ ಅವ್ರದ್ದು ಅಂತಂದರೆ, ಅಂದರೆ ಹಳೆ ಫೋನ್ನ ಅವ್ನು ಕೊಟ್ಬಿಟ್ಟು ಹೊಸ ಫೋನ್ ತೊಗೊಳ್ತಾ ಇದ್ರು ಅವರು. ಹಾಗಾಗಿ ಪಾಪು ಕೊಡ್ತಾನೆ ಇರಲಿಲ್ಲ, ಕೊಡಿ ಅಂತ ಹೇಳಿದರು ಕೊಡ್ತಿರ್ಲಿಲ್ಲ ಅವರು ಕೂಡ. ಆಮೇಲೆ ಇಸ್ಕೊಟ್ಟೆ ಅವ್ರ ಹತ್ರ, ಇದು ನಂದು ಫೋನು ಅಂತಿದ್ದ, ಹಲೋ ಹಲೋ ಅಂತಿದ್ದ. ಅಂದರೆ ಫುಲ್ಲು ಸ್ಕ್ರೀನೆಲ್ಲ ಹಾಳಾಗ್ಬಿಟ್ಟಿತ್ತು ಫೋನು. ಹಾಗಾಗಿ ಅವ್ರು ಹೊಸ ಫೋನ್ ತೊಗೊಳ್ತೀನಿ ಅಂದಿದ್ರು. ಡಿಸ್ಪ್ಲೇ ಅದೆಲ್ಲ ಹಾಕ್ಸೋಕೆ ಮತ್ತೆ ಕಾಸ್ಟ್ ಜಾಸ್ತಿ, ಅದ್ರ ಬದಲು ಹೊಸ ಫೋನ್ ತೊಗೊಳ್ತೀನಿ, ಹೇಗಿದ್ರು ಅಮೌಂಟ್ ಇತ್ತಲ್ವ ಹಾಗಾಗಿ ತೊಗೊಳ್ತೀನಿ ಅಂದರು. ಹಾಗಾಗಿ ಸರಿ ಆಯಿತು, ಅದು ಕೊಡಿಸ್ಬಿಟ್ಟೆ ಮನೆಗೆ ಹೋಗೋಣ ಅಂತೇಳಿ ಹೋದ್ವಿ. ಹಾಗೆ ಆ ಫೋನ್ ಕೂಡ ನಾನೇ ಅನ್ಬಾಕ್ಸ್ ಕೂಡ ಮಾಡ್ತೀನಿ ಅಂತ ಹೇಳಿದೆ. ಪಾಪು ಕೂಡ ಕೊಡ್ತಾನೆ ಇರಲಿಲ್ಲ, ತುಂಬ ಹಠ ಮಾಡ್ತಿದ್ದ. ಸರಿ ಅಂತೇಳಿ ಅನ್ಬಾಕ್ಸ್ ಮಾಡ್ತಿದ್ದೆ. ತುಂಬ ಫೀಚರ್ಸ್ ಕೂಡ ಇದೆ ಮೊಬೈಲಲ್ಲಿ ಅಂತ ತೋರಿಸಿದ್ರು. ಹಾಗೆ ಯಾವ್ಯಾವ ಥರ ಫೀಚರ್ ಇದೆ ಅಂತ ಕೂಡ ಮೊಬೈಲ್ ಅಂಗಡಿಯಲ್ಲಿ ಅವ್ರು ಹೇಳಿಬಿಟ್ರು, ಈ ಥರ ಇದೆ ಅಂದರೆ ಅಲ್ಲಿ ಓಪನ್ ಮಾಡಿದರು, ನಾನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಮನೇಲಿ ಬಂದುಬಿಟ್ಟು ಓಪನ್ ಮಾಡಿ ನನ್ನ ಮೈದ ನೀವೇ ಮಾಡಿ ಅಂದರು, ಹಾಗಾಗಿ ನಾನೇ ಮಾಡ್ತಾಯಿದ್ದೆ. ಚೆನ್ನಾಗಿದೆ. ಇದಕ್ಕೆ ಅಮೌಂಟ್ ಬಂದುಬಿಟ್ಟು ತರ್ಟಿ ಸಿಕ್ಸ್ ಸಮಥಿಂಗ್ ಅಥವಾ ತರ್ಟಿ ಸೆವೆನ್ ಆಗಿರಬೇಕು ಅಂದ್ಕೊಳ್ತೀನಿ, ಯಾಕಂದರೆ ಅವ್ರು ಪೇ ಮಾಡಿದ್ವಲ್ಲ, ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. Maybe thirty six to thirty seven ಆಗಿರಬೇಕು. ವಿವೋ ವಿ ಫಿಫ್ಟಿ ಫೋನು ತುಂಬ ಚೆನ್ನಾಗಿ ಕೂಡ ಇದೆ ಹೊಸ ಫೋನು. ಖುಷಿ ಆಯಿತು ಫೋನ್ ತೊಗೊಂಡಿದ್ದಕ್ಕೆ.
ನೋಡಿ, ಇದೇ ಫೋನ್ ಅವ್ರು ತೊಗೊಂಡಿದ್ದು. ಕ್ಯಾಮ್ರಾ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು, ಫೋನ್ ಕೂಡ ಅಷ್ಟೇ ಚೆನ್ನಾಗಿದೆ. ಅಮೌಂಟಿಗೆ ತಕ್ಕಂಗೆ ಇರುತ್ತೆ ಅಲ್ವಾ ಫೋನ್ಸ್ ಕೂಡ. ಹಾಗಾಗಿ ಮತ್ತು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಿದ್ದೀನಿ ವ್ಲಾಗ್ನ ಕೂಡ. ಹಿಂದಿನ ದಿವಸ ನೆಕ್ಸ್ಟ್ ಬೆಳಗ್ಗೆ ಪಾಪು ಬಿದ್ದುಬಿಟ್ಟಿದ್ದ, ತಲೆ ಕೂಡ ಏಟ್ ಮಾಡ್ಕೊಂಡಿದ್ದ, ತುಂಬ ಊದ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತ ಹೊರಟಿದ್ದೆ. ನಿಜವಾಗ್ಲೂ ಯಾಕೆ ನಮಗೆ ಈ ರೀತಿ ಸಮಸ್ಯೆ ಆಗ್ತಿದೆ ಅನ್ನೋದೇ ಗೊತ್ತಾಗ್ತಿಲ್ಲ. ಹಸ್ಬೆಂಡ್ಗೆ ಹುಷಾರಿಲ್ಲ ಅನ್ನೋಷ್ಟ್ರೊಳಗೆ ಪಾಪು ಕೂಡ ಹುಷಾರಿಲ್ದಂಗಾಯಿತು. ಸಖತ್ ಬೇಜಾರಾಗ್ಬಿಡ್ತು. ನೆಕ್ಸ್ಟ್ ಡೇ ಮತ್ತೆ ಹಸ್ಬೆಂಡ್ ಬೇರೆ ಇನ್ನೂ ಸಿಕ್ಸ್ ಮಂತ್ ಟ್ರೀಟ್ಮೆಂಟ್ ತೊಗೊಬೇಕು ಅಂತ ಹೇಳಿದ್ರಲ್ವ, ಹಾಗಾಗಿ ಪಾಪು ಕೂಡ ಏಟಾಗಿದ್ದರಿಂದ ತುಂಬ ಹಣೆ ಊದ್ಕೊಂಡಂಗಾಗಿತ್ತು. ನಿಜವಾಗ್ಲೂ ಮಕ್ಳಿಗೆ ಸ್ವಲ್ಪ ಏಟಾದರೂ ಕೂಡ ಆ ನೋವನ್ನ ತಡೆಯೋಷ್ಟು ಶಕ್ತಿ ಕೊಡಲಿ ದೇವರು ಅಂತ ಅನ್ನೋಷ್ಟು ನೋವು ಬೇಡ್ಕೊಂಬಿಟ್ಟಿದ್ದೀನಿ ದೇವ್ರಿಗೆ. ಏಕೆಂದರೆ ಚಿಕ್ಕ ಗಾಯ ಆಗಿದ್ದು ಅವನಿಗೆ ಅದು ಇಷ್ಟೊಂದು ದೊಡ್ಡ ಪಿಡ ಆಗಿಬಿಡ್ತು. ನೀವೇ ನೋಡಿ ತೋರಿಸ್ತಿದ್ದೀನಿ ಎಷ್ಟು ದಪ್ಪ ಆಗಿದೆ ಹಣೆ ಅಂತೇಳಿ. ಹಾಗಾಗಿ ಅವ್ನಿಗೆ ಅಷ್ಟೊಂದು ನೋವು ಇರಲಿಲ್ಲ, ಸುಮ್ಮನೆ ಆಟಾಡ್ತಾ ಇದ್ದ. ಆದರೂ ಕೂಡ ಎಷ್ಟು ಕಷ್ಟ ಆಯಿತು ಅಂದರೆ ಅವನಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡಾಕ್ಟರು ಏನೂ ಆಗಲ್ಲ ಅಂತ ಹೇಳಿ ಕಳಿಸಿ ಆಯಿಂಟ್ಮೆಂಟೆಲ್ಲ ಕೊಟ್ಟರು ಕೂಡ ಆ ನೋವನ್ನ ನಿಜವಾಗ್ಲೂ ಪಾಪು ಹೇಗೆ ತಡ್ಕೊಳ್ತಾನೋ ಅನ್ನೋದೇ ಸಖತ್ ಭಯ ಕೂಡ ಆಯಿತು.
ಆ ಚಿಕ್ಕ ಏಟು ಎಷ್ಟು ದೊಡ್ಡಕ್ಕಾಗುತ್ತೆ ಅಂತ ಅನ್ನಿಸ್ಬಿಡ್ತು. ಹಾಗಾಗಿ ನಿಜವಾಗ್ಲೂ ಯಾಕೆ ಇಷ್ಟೊಂದು ಕಷ್ಟ ಕೊಡ್ತಾನೆ, ದೊಡ್ಡೋರಿಗಾದ್ರೇ ಆ ನೋವನ್ನ ತಡ್ಕೊಳಕ್ಕಾಗೋದಿಲ್ಲ, ಅದರಲ್ಲೂ ಚಿಕ್ಕ ಪಾಪುಗೆ ನೋವು ಎಷ್ಟು ನೋವಾಗಿರಬೇಕು ಅಂಥೇಳಿ ಆ ಕ್ಷಣ ಬಿದ್ದ ಕ್ಷಣವೇ ನನಗೂ ಅಳು ಬಂದುಬಿಡ್ತು. ಬಿದ್ದುಬಿಟ್ನಲ್ಲ ಪಾಪು ಅಂಥೇಳಿ. ಸರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ, ಅದು ಸ್ವಲ್ಪ ಕಮ್ಮಿ ಆಗಿರಲಿಲ್ಲ ಅಂಥೇಳಿ ಮತ್ತೆ ಈವ್ನಿಂಗ್ ಕೂಡ ಕರ್ಕೊಂಡೋದ್ವಿ. ಅದು ಫುಲ್ಲು ಕ್ಯೂ ತುಂಬ್ಕೊಂಬಿಟ್ಟಿತ್ತಂತೆ, ಹಾಗಾಗಿ ಡಾಕ್ಟರ್ ಕೂಡ ಕ್ಯೂ ಎಲ್ಲ ತೆಗೆದ್ರು. ಅದನ್ನು ಎಲ್ಲ ತೆಗೆದು ನಂಗೆ ಅಷ್ಟೊಂದು ವೀಡಿಯೋ ಮಾಡ್ಕೊಳೋಷ್ಟೆಲ್ಲ ತಾಳ್ಮೆ ಇರಲಿಲ್ಲ, ಯಾಕಂದರೆ ಅವ್ನು ತುಂಬ ಅಳ್ತಾ ಇದ್ದ, ನನಗೂ ಕೂಡ ಅಳು ತಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಅವನಿಗೆ ಸಮಾಧಾನ ಮಾಡ್ತಾಯಿದ್ದೆ. ನಿಜವಾಗ್ಲೂ ಆ ನೋವು ಎಷ್ಟಿತ್ತು ಅಂದರೆ ಅವನಿಗೆ ಒಂದು ಸೆಕೆಂಡ್ ಕೂಡ ಸುಮ್ಮನೆ ಆಗಲಿಲ್ಲ. ಒನ್ ಅವರ್ ತನಕ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆಮೇಲೆ ಮನೆಗೆ ಕರ್ಕೊಂಬಂದು ಸ್ವಲ್ಪ ಸಮಾಧಾನ ಮಾಡಿ ನಾನು ಕೂಡ ಹಿಟ್ಟೆಲ್ಲ ಸಾಣಿಸ್ತಿದ್ನಲ್ವ, ಆಟ ಆಡ್ತಾ ಇದ್ದ ಅವ್ನು ಪ್ರತಿಯೊಂದನ್ನು ಮರ್ತು ಬಿಡ್ತಾನೆ. ಇಲ್ಲ ಅಂದರೆ ನೋವು ಪದೇ ಪದೇ ನೋವು ಅಂತ ಅಳ್ತಿರ್ತಾನೆ ಅಂತ ಅವ್ನ ಆಟಾಡಿಸ್ಕೊಳ್ತಾನೆ ಕೆಲಸ ಮಾಡ್ಕೊಳ್ತಾ ಇದ್ದೆ. ದೊಡ್ಡೋರಿಗೆ ನೋವಾದ್ರೇ ತಡ್ಕೊಳಕ್ಕಾಗ್ದಿರೋಷ್ಟು ಪೇನ್ ಇರುತ್ತೆ. ಅದರಲ್ಲೂ ಅವನಿಗೆ ಕಣ್ಣಿನ ಮೇಲ್ಭಾಗವಾಗಿರೋದ್ರಿಂದ ಕಣ್ಣೆಲ್ಲ ಊತ ಬಂದುಬಿಟ್ಟಿತ್ತು.
ಪಾಪು ಹುಷಾರಿಲ್ಲ ಅಂತಲೇ ವ್ಲಾಗ್ನ ಹಾಕೋ ಸ್ವಲ್ಪ ಡಿಲೇ ಆಯಿತು. ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.